ಈ ತಲೆನೋವು ಅನ್ನೋದು ಅಂದ್ರೆ ಎಲ್ಲರಿಗೂ, ತಲೆ ಇರೋರ್ಗೆಲ್ಲರಿಗೂ ತಲೆನೋವು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಈ ತುಂಬಾನೇ ತಲೆನೋವು ಮಾಡೋ ಅಂತ ಕಾಯಿಲೆನೇ ಅದು, ನಿಮ್ಗೆಲ್ಲ ಗೊತ್ತಿರುವ ಹಾಗೆ. ಎಲ್ಲರೂ ನಮ್ಮ ಜೀವನದಲ್ಲಿ ಎಲ್ಲರೂ ಅನುಭವಿಸಿರ್ತೀವಿ ತಲೆನೋವು ಅಂತೇಳಿ. ಸುಮಾರು ಸಾವಿರಾರು ಕಾರಣಗಳಿದಾವೆ ತಲೆನೋವಿಗೆ. 90% ಭಾಗ ತಲೆನೋವಿಗೆ ಸಂಬಂಧಪಟ್ಟ ಕಾರಣಗಳೆಲ್ಲ ಮನಸ್ಸಿಗೆ ಸಂಬಂಧಪಟ್ಟವು. ಇನ್ನು 10 ಭಾಗ ಮಾತ್ರ ಏನೋ ತೊಂದರೆ ಆಗಿ ತಲೆನೋವು ಬರೋ ಅಂಥದ್ದು. ಆ ತೊಂದರೆ ಆಗಿ ತಲೆನೋವು ಬರೋ ಅಂಥದ್ದೆಲ್ಲ ದೊಡ್ಡ ದೊಡ್ಡ ಕಾರಣಗಳೇ. ಅಂದ್ರೆ ತಲೆ ಒಳಗೆ ಏನೋ ಅಂದ್ರೆ ಗೆಡ್ಡೆ ಇರುವಂತದ್ದು, ಮತ್ತೆ ತಲೆ ಒಳಗೆ ರಕ್ತಸ್ರಾವ ಆಗಂಥದ್ದು, ಮತ್ತೆ BP ಜಾಸ್ತಿ ಇರುವಂತದ್ದು, ಇವೆಲ್ಲ ಯೂಶಲಿ ತಲೆನೋವು ಏನೋ ಕಾರಣ ಇದ್ದು ಬರೋ ಅಂತವು. ನಾನು ಹೇಳಿದ 90% ಭಾಗ ನಿದ್ರೆ ಇಲ್ದೈತಿ, ಟೆನ್ಷನ್ನು, ಸ್ಟ್ರೆಸ್, ಇದರಿಂದ ಬರುವಂತ ತಲೆನೋವೇ ಜಾಸ್ತಿ. ಇವೆಲ್ಲವನ್ನೂ ಕೂಡ ನಾವು ಜೀವನ ಶೈಲಿನಲ್ಲೇ ತಲೆನೋವನ್ನ ಒಂದು ಮಟ್ಟಕ್ಕೆ ಅದನ್ನ ಕಡಿಮೆ ಮಾಡ್ಬೋದು. ನಮಗೆ ಕಣ್ಣಿನಲ್ಲಿ ಪವರ್ ಏರುಪೇರಾದಾಗ ಕೂಡ ನಮಗೆ ತಲೆನೋವು ಬರುವಂತ ಸಾಧ್ಯತೆ ಇರ್ತದೆ. ಕಾಮನ್ ಆಗಿ ನಾವು ನೋಡೋಂಥದ್ದು ಒಂದು ತಲೆನೋವು ಅಂದ್ರೆ ಮೈಗ್ರೇನ್ ಅಂತ ನೀವು ಕೇಳಿರ್ಬೋದು. ಸೊ ಮೈಗ್ರೇನ್ ಹೇಗಿರುತ್ತೆ ಅಂದ್ರೆ, ಈ ಕೆಲವರಿಗೆ ತಿಂಗಳಿಗೆ ಒಂದ್ 2-3 ಸರಿ ಅಥವಾ ವಾರದಲ್ಲಿ ಒಂದ್ 2-3 ಸರಿ ಎಪಿಸೋಡ್ಸ್ ನಲ್ಲಿ ಬಂದ್ ಬಂದ್ ಹೋಗುವಂತ ತಲೆನೋವು ಇರ್ತದೆ. ಬಂದಾಗ ಯೂಶಲಿ ವಾಂತಿ ಬರೋ ಹಾಗೆ ಆ ತರ ಸಿಂಪ್ಟಮ್ಸ್ ಬರ್ತದೆ. ವಾಂತಿ ಬಂದಂಗ ಆಗುತ್ತೆ, ಬಿಸಿಲು ನೋಡಿದ್ರೆ ಜಾಸ್ತಿ ಆಗುತ್ತೆ, ನಿದ್ದೆ ಮಾಡಿದ್ರೆ ಕಡಿಮೆ ಆಗುತ್ತೆ. ಸೊ ಬಂದು ಸ್ವಲ್ಪ ಸ್ವಲ್ಪ ಗಂಟೆ ಇರುತ್ತೆ ಅಥವಾ ಕೆಲವು ಗಂಟೆಗಳಿದ್ದು ಅದು ಯೂಶಲಿ ಹೊರಟೋಗುತ್ತೆ. ಇದನ್ನ ನಾವು ಮೈಗ್ರೇನ್ ಅಂತ ಕರಿತೀವಿ. ಆದಷ್ಟು ಒಂದು ಬದಿ ಇರುತ್ತೆ, ಎಡ ಬದಿ ಅಥವಾ ಬಲ ಬದಿ ಇರ್ತದೆ. ಥ್ರಾಬಿಂಗ್ ಅಂತ ಅಂದ್ರೆ ಒಂಥರ ಸಿಡಿತದ ತರ ತಲೆನೋವು ಬರ್ತಾ ಇರ್ತದೆ. ಇದನ್ನ ನಾವು ಮೈಗ್ರೇನ್ ಅಂತ ಕರಿತೀವಿ. ಖಂಡಿತವಾಗ್ಲೂ ಸ್ವಲ್ಪ ಮಟ್ಟಿಗೆ ಜೀವನ ಶೈಲಿ ಸರಿ ಮಾಡ್ಕೊಂಡ್ರೆ, ಚೆನ್ನಾಗಿ ನಿದ್ದೆ ಮಾಡಿ ಸ್ಟ್ರೆಸ್ ಕಡಿಮೆ ಮಾಡ್ಕೊಂಡ್ರೆ ಇದನ್ನು ಕೂಡ ಕಡಿಮೆ ಮಾಡ್ಬೋದು. ಕಡಿಮೆ ಆಗಿಲ್ಲ ಅಂದ್ರೆ ವೈದ್ಯರ ಸಲಹೆ ಮೇರೆಗೆ ಕೆಲವು ಮಾತ್ರೆಗಳನ್ನ ತಗೊಂಡ್ರೆ ಇದನ್ನ ಈಸಿಯಾಗಿ ನಾವು ಅದನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ.